ನಮಸ್ಕಾರ ಗುರುಗಳಿಗೆ.
ನಮಸ್ತೆ.
ವಿಶೇಷವಾಗಿ ನಾವೀಗ ಈ ವಿಶೇಷ ಸರಸ್ವತಿ ಧ್ಯಾನದೊಂದಿಗೆ ಸಂಕಲ್ಪಶಕ್ತಿ ಪರಿವರ್ತನಾ ಅಭಿಯಾನವನ್ನು ಪ್ರಾರಂಭಿಸ್ತಾ ಇದ್ದೀರಿ. ಅದರ ಉದ್ದೇಶ ಏನು ಮತ್ತು ಅದರಿಂದ ಮಕ್ಕಳಿಗೆ ಏನು ಲಾಭ?
ಹಾ ನಮಸ್ತೆ ಕುಲಕರ್ಣಿ ಅವರೇ. ಈಗಾಗಲೇ ಸಂಕಲ್ಪಶಕ್ತಿ ಪರಿವರ್ತನಾ ಅಭಿಯಾನ ಇದನ್ನು ಐದನೇ ಕ್ಲಾಸಿಂದ P U C second P U ಸಿವರೆಗೂ ಕೂಡ ಇದು ನಾವು ಶಿವಮೊಗ್ಗದಲ್ಲಿ ಆಫ್ಲೈನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಇದನ್ನು ಆರು ತಿಂಗಳ ಕೋರ್ಸ್ ಆಗಿ ಪ್ರತಿ ಸಂಡೇ ನಾಲ್ಕೂವರೆಯಿಂದ ಸಂಜೆ ಆರೂವರೆವರೆಗೆ ಒಂದು ವಿಶೇಷವಾದಂತಹ ತರಬೇತಿಯನ್ನು ಇಟ್ಕೊಂಡಿದೆ. ಮಕ್ಕಳಲ್ಲಿಯ ಒಂದು ಸಂಕಲ್ಪ ಏನಿರುತ್ತೆ, ಜೀವನದಲ್ಲಿ ಅತಿ ದೊಡ್ಡದಾಗಿ ನಾನೇನೋ ಮಾಡಬೇಕೆನ್ನುವಂತಹ ಕಲ್ಪನೆ, ಅದಕ್ಕೆ ಸಮಗ್ರ ವಿಷಯವನ್ನು ಇಟ್ಟುಕೊಂಡು ಅದಕ್ಕೆ ಪೂರಕವಾಗಿ ಬೆಳೆಯುವ ಗಿಡಕ್ಕೆ ಹೇಗೆ ಗೊಬ್ಬರವನ್ನು ಹಾಕಬೇಕು, ಹಾಗೆ ಉತ್ತಮವಾದ ಬೆಳವಣಿಗೆಗೆ ಉತ್ತಮವಾದ ಭೂಮಿ ಮತ್ತು ಜೊತೆಗೆ ಉತ್ತಮವಾದ ಗೊಬ್ಬರ ಇದ್ದರೆ ಒಂದು ಮೊಳಕೆ ಚೆನ್ನಾಗಿ ಬೆಳೆದು ಉತ್ತಮ ಫಲ ನೀಡುವತ್ತ ಹೇಗೆ ಹೋಗ್ತದೆಯೋ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ಮಕ್ಕಳಲ್ಲಿಯೇ ಆ ಒಂದು ಆ ಮೊಳಕೆಯನ್ನೇ ಪ್ರಾಬಲ್ಯತೆಯನ್ನು ಗೊಳಿಸಿದರೆ ಅವರ ಜೀವನ ಉಜ್ವಲವಾಗ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಪಾಠ್ಯದ ಕ್ರಮಕ್ಕೆ ಪಾಠವನ್ನು ಮಾಡುವ ವಿಚಾರಕ್ಕೆ ಭಾರತ ಸರ್ಕಾರದಿಂದ ಪೇಟೆಂಟನ್ನು ಕೂಡ ತಗೊಂಡಿದ್ದು ಹೌದು. ಮಕ್ಕಳಲ್ಲಿ ಸ್ವಾಭಾವಿಕವಾಗಿ ಇವತ್ತಿನ ದಿನದಲ್ಲಿ ಆಗ್ತಕ್ಕಂತಹ ಅನೇಕ ವಿಚಾರಗಳು ಇದಾವೆ. ಮಕ್ಕಳಲ್ಲಿ ಅಧ್ಯಯನ ಆಸಕ್ತಿ ಕಡಿಮೆ ಆಗೋದು, ನೆನಪಿನ ಶಕ್ತಿಯನ್ನ ಇಲ್ಲದೇ ಇರುವಂತೆ ರೀತಿಯಲ್ಲಿ ಅವರು ವರ್ತನೆ ಮಾಡ್ತಕ್ಕಂಥದ್ದು, ಮತ್ತು ಅಧ್ಯಯನಕ್ಕೆ ಹೆಚ್ಚಿಗೆ ಆಸಕ್ತಿ ಕೊಡದೆ ಬೇರೆಯದರಲ್ಲಿ ಹೆಚ್ಚಿನ ಮೊಬೈಲ್ ಇತ್ಯಾದಿಗಳಲ್ಲಿ ಆಸಕ್ತಿಯನ್ನು ಹೊಂದುವಂಥದ್ದು ಇತ್ಯಾದಿಗಳಿರ್ತದೆ. ಇನ್ನು ಕೆಲವರು ಅತ್ಯಂತ ಬುದ್ಧಿವಂತಿಕೆಯಿಂದ ಅಧ್ಯಯನವನ್ನು ಮಾಡಿದರೂ ಕೂಡ ಸಾಮಾಜಿಕ ಜ್ಞಾನದಲ್ಲಿ ಹಿನ್ನಡೆಯನ್ನು ಪಡೆಯುವಂಥವ್ರು ಇರ್ತಾರೆ. ಇವತ್ತು ರ್ಯಾಂಕ್ ಬಂದವರೇ ನಾಳೆ ಉತ್ತಮವಾದಂತಹ ಸ್ಥಾನದಲ್ಲಿ ಇರ್ತಾರೆ ಎನ್ನುವುದಕ್ಕೆ ನಿದರ್ಶನಗಳು ಕಡಿಮೆ ಆಗ್ತಾ ಇದ್ದಾವೆ. ಇವತ್ತು ಅಧ್ಯಯನ ಮಾಡದೆ, ಸರಿಯಾಗಿ ಅಧ್ಯಯನ ಮಾಡದೇ ಇದ್ದವನು ಉತ್ತಮವಾದ ಜೀವನವನ್ನು ನಡೆಸ್ತಾ ಉತ್ತಮವಾದ ಅಧ್ಯಯನ ಮಾಡಿ ಅತ್ಯಂತ ಕೆಳಮಟ್ಟದ ಜೀವನ ನಡೆಸುವಂತಹ ಪರಿಸ್ಥಿತಿ ಇವತ್ತು ಕಂಡು ಬರ್ತಾ ಇದೆ. ಇಂತಹ ಒಂದು ಕಾಲಘಟ್ಟದಲ್ಲಿ ಇದೊಂದು ನಿರ್ಣಯ ನಮ್ಮ ಕಡೆಯಿಂದ ಸಂಕಲ್ಪಶಕ್ತಿ ಪರಿವರ್ತನಾ ಅಭಿಯಾನ. ಉದಾಹರಣೆಗೆ ಒಂದು ಕಕ್ಷೆಯಲ್ಲಿ ಅಂದ್ರೆ ಒಂದು ಕ್ಲಾಸ್ನಲ್ಲಿ ಒಂದು ನಲವತ್ತು ಮಕ್ಕಳಿದ್ದಾರೆ ಅಂತಾದ್ರೆ ನಲವತ್ತಕ್ಕೆ ನಲವತ್ತು ಮಕ್ಕಳು ಸಂಪೂರ್ಣವಾಗಿ ಆ ದಿನನಿತ್ಯ ಅದೇ ಶಿಕ್ಷಕರು, ಅದೇ ಪಠ್ಯ ಪುಸ್ತಕ, ಅದರ ಜ್ಞಾನಾರ್ಜನೆಯಲ್ಲಿ ತುಂಬ ವ್ಯತ್ಯಾಸವುಳ್ಳದ್ದಾಗಿ ಆರ್ಜನೆಯನ್ನು ಮಾಡ್ತಾರೆ. ಆದರೆ ಕೇವಲ ವಿದ್ಯಾರ್ಜನೆ ಒಂದೇ ಇಲ್ಲಿ ಮುಖ್ಯವೋ, ಜೀವನವೂ ಮುಖ್ಯವಾಗಿರ್ತದೆ. ಹಾಗಾಗಿ ಜೀವನದಲ್ಲಿ ಅತ್ಯಂತ ಮುಖ್ಯವಾಗಿ ಅವರ ವೈಯಕ್ತಿಕವಾದಂತಹ ವ್ಯಕ್ತಿತ್ವ, ಅವರನ್ನ ಸಮಾಜದ ಮಧ್ಯದಲ್ಲಿ ಗೌರವಯುತ ವ್ಯಕ್ತಿಯಾಗಿ ಪರಿಣಮಿಸ್ತದೆ, ಮಾಡುವ ಆ ರೀತಿಯಾಗಿ ಮಾಡ್ತದೆ. ಹಾಗಾಗಿ ಒಂದು ವ್ಯಕ್ತಿ ಪರಿಪೂರ್ಣತೆಯನ್ನು ಸಾಧಿಸುವತ್ತ ಹೆಜ್ಜೆ ಇಡಬೇಕು ಅಂತಾದ್ರೆ ಆ ವ್ಯಕ್ತಿಗೆ ಹುಟ್ಟಿದಾಗಿನಿಂದಲೂ ಕೂಡ ಈ ಮನೆಯಲ್ಲಿ ಸಿಗುವ ಸಂಸ್ಕಾರಗಳು, ಸಾಮಾಜಿಕ ಸಂಸ್ಕಾರಗಳೆಲ್ಲವೂ ಸೇರಿ ಒಂದು ವ್ಯಕ್ತಿತ್ವ ನಿರ್ಮಾಣ ಆಗ್ತದೆ. ಇಂತಹ ಸಂದರ್ಭದಲ್ಲಿ ಅಧ್ಯಯನಕ್ಕೆ ಅತ್ಯುತ್ತಮವಾದ ಮಾರ್ಗದರ್ಶನವನ್ನು ನೀಡುವತ್ತ ಶಿಕ್ಷಕ ವೃತ್ತಿಯಲ್ಲಿ ಅನೇಕ ವರ್ಷ ಕಳೆದ ನಾವು ಮಕ್ಕಳಲ್ಲಿ ಅಧ್ಯಯನ ಅತಿ ಶೀಘ್ರವಾಗಿ ಒಳ್ಳೆಯ ರೀತಿಯಿಂದ ಆಸಕ್ತಿಯನ್ನು ಹೊಂದಲಿಕ್ಕೆ ಏನೆಲ್ಲ ಮಾಡಬೇಕು ಆ ಪ್ರಯತ್ನ ಮಾಡಿ ಯಶಸ್ವಿ ಆದಂಥವು. ಆದ್ದರಿಂದ ಇಂತಹ ಒಂದು ಅವಕಾಶವನ್ನು ಮಕ್ಕಳಿಗೆ ಮಾಡಿಕೊಡುವುದಕ್ಕಾಗಿ ಮಕ್ಕಳ ಮನಸ್ಸಿನಲ್ಲಿ ಹುದುಗಿರುವ ಸಂಕಲ್ಪವನ್ನ, ಆ ಸಂಕಲ್ಪ ಶಕ್ತಿಯನ್ನು ಜಾಗೃತ ಮಾಡಿ ಜೀವನದಲ್ಲಿ ಒಂದು ಉತ್ತಮ ಪರಿವರ್ತನೆ ಅವರಲ್ಲಿ ಆಗಬೇಕು. ತಂದೆ ತಾಯಿ ಬಯಸಿದಂತಹ ಮಕ್ಕಳು ಅತ್ಯುತ್ತಮವಾದ ಜೀವನವನ್ನು ನಡೆಸಿ ತಂದೆ ತಾಯಿಗಳನ್ನು ನೋಡಿಕೊಳ್ಳುವಂತಹ ಹಂತದ ಮಾನಸಿಕ ಸ್ಥಿತಿಯನ್ನು ಕೂಡ ಹೊಂದಬೇಕು. ಅದಕ್ಕೆ ಸಂಸ್ಕಾರ ಕೂಡ ಮುಖ್ಯ. ಹಾಗಾಗಿ ಜೀವನದ ಉದ್ದೇಶವನ್ನ ಹೇಗೆ ನಿರೂಪಿಸಿಕೊಳ್ಳಬೇಕು ತಾವು, ಅದಕ್ಕೋಸ್ಕರ ಪ್ರತಿನಿತ್ಯ ಬೆಳಗಿನಿಂದ ಸಂಜೆಯವರೆಗೆ ತಮ್ಮ ಕ್ರಿಯಾಶೀಲತೆ ಮನೆಯಲ್ಲಾಗಲಿ ಹೊರಗಡೆಯಾಗಲಿ ಹೇಗಿರಬೇಕು ಮತ್ತು ಅದನ್ನು ಹೇಗೆ ಮಾಡಬೇಕು ಎನ್ನುವ ಒಂದು ಸಂಪೂರ್ಣ ತರಬೇತಿಯನ್ನ ಕೇವಲ ಹೇಳಿ ಬಿಡುವಂಥದ್ದಲ್ಲ, ಅವರಲ್ಲಿ ಮಾಡಿಸುವ ಕ್ರಿಯೆಯನ್ನು ಮತ್ತು ಪೋಷಕರ ಜೊತೆಗೂ ಕೂಡ ಆ ಮಕ್ಕಳ ಒಂದು ಬೆಳವಣಿಗೆಗೆ ಪ್ರತಿಬಂಧಕವಾಗುವಂಥ ವಿಚಾರಗಳನ್ನ ಆದಷ್ಟು ನಿತ್ಯ ಪರಿಶೀಲನೆ ಮಾಡಿಕೊಂಡು ಅವರಲ್ಲಿ ಸಂಪರ್ಕದಿಂದ ಇಟ್ಟುಕೊಂಡು ಆ ಮೂಲಕವಾಗಿ ಒಂದು ಮಗುವಿನ ಅಭೂತಪೂರ್ವವಾದ ಬೆಳವಣಿಗೆಯ ಕಡೆಗೆ ಹೆಜ್ಜೆ ನೀಡುವ ಒಂದು ಒಂದು ಮಹಾಸಂಕಲ್ಪವೇ ಸಂಕಲ್ಪಶಕ್ತಿ ಪರಿವರ್ತನಾ ಅಭಿಯಾನ. ಹಾಗಾಗಿ ಈ ಮಕ್ಕಳಲ್ಲಿ ವಿಶೇಷವಾಗಿ ತಮ್ಮ ಕರ್ತವ್ಯದ ಪ್ರಜ್ಞೆ ಮೂಡ್ತಕ್ಕಂಥದ್ದು, ತಮ್ಮ ಒಂದೊಂದು ಸಮಯದ ಅಮೂಲ್ಯತೆ ಅರ್ಥ ಮಾಡಿಕೊಳ್ಳುವಂತಹ ಸ್ಥಿತಿಗತಿಗಳಿಗೆ ಅವರ ಮನಸ್ಥಿತಿ ಬರುವಂಥದ್ದು, ಹಾಗೆಯೇ ಅವರಲ್ಲಿರುವಂತಹ ಪ್ರತಿಭೆ ಅದಕ್ಕೆ ಒಂದು ಅವಕಾಶವನ್ನು ನೀಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಹ್ಯಾಂಡ್ ರೈಟಿಂಗ್ ಇರ್ಬೋದು ಅಥವಾ ಅವರ ಓದುವ ವಿಧಾನ ಇರ್ಬೋದು, ಅವರು ಅರ್ಥ ಮಾಡಿಕೊಳ್ಳುವಂತಹ ಪರಿ ಇರ್ಬೋದು. ಯಾವುದೇ ವಿಷಯವು ಕಷ್ಟ ಅಂತ ಪರಿಗಣಿಸ್ತಾ ಇದ್ದರೆ ಅದು ಏಕೆ ಕಷ್ಟವಾಗ್ತದೆ, ಅದನ್ನು ಸುಲಭ ಮಾಡಿಕೊಳ್ಳುವ ವಿಧಾನ ಯಾವುದು, ಹೇಗೆ ಅಧ್ಯಯನ ಮಾಡಿದಾಗ ಅವರಿಗೆ ಅದು ಸುಲಭವಾಗ್ತದೆ ಇತ್ಯಾದಿ ಅನೇಕ ವಿಚಾರಗಳನ್ನು ಇಟ್ಟುಕೊಂಡು ಪ್ರತಿ ಒಂದು ವಿದ್ಯಾರ್ಥಿಯಲ್ಲಿರುವಂತಹ ವ್ಯತ್ಯಾಸಗಳನ್ನು ಗಮನಿಸಿ ಅವರವರಿಗೆ ಬೇಕಾದ ಮಾರ್ಗದರ್ಶನವನ್ನು ಅವರ ಪೋಷಕರ ಜೊತೆಗೆ ಸಹ ಸಂಪರ್ಕದೊಳಗೆ ಇಟ್ಟುಕೊಂಡೇ ನಿರಂತರವಾಗಿ ಮಾಡುವಂತಹ ಪ್ರಕ್ರಿಯೆ ಇದು ಸಂಕಲ್ಪಶಕ್ತಿ ಪರಿವರ್ತನಾ ಅಭಿಯಾನ. ಇಂತಹ ಒಂದು ವಿಶಿಷ್ಟ ಪರಿಕಲ್ಪನೆ ಇವತ್ತಿನವರೆಗೆ ತುಂಬಾ ಕಡಿಮೆ ಇದೆ. ಗುರುಕುಲ ಪದ್ಧತಿಯಲ್ಲಿ ಅಧ್ಯಯನ ಮಾಡುವ ರೀತಿಯಲ್ಲಿ ಕೆಲವೊಂದಿಷ್ಟನ್ನು ಅಳವಡಿಸಿಕೊಂಡಾಗ ಇವತ್ತಿನ ಭಾಷೆಯಲ್ಲಿ ಹೇಳುವಾಗೆ ಅವರ I Q level ಜಾಸ್ತಿ ಆಗೋದು ಹೇಗೆ, ಅವರು ತಮ್ಮ ವಿದ್ಯೆಯನ್ನ ಹೇಗೆ ಬಳಸಿಕೊಳ್ಳಬೇಕು, ಹೇಗೆ ಅಧ್ಯಯನ ಮಾಡಬೇಕು, ಹೇಗೆ ಅಧ್ಯಯನ ಮಾಡಿದಾಗ ಅವರಿಗೆ ಅದು ಅನುಕೂಲಕರವಾಗಿ ಪರಿಣಮಿಸುತ್ತದೆ. ಹಾಗಾಗಿ ತಮ್ಮ ಜೀವಿತದ ಒಂದು ಉದ್ದೇಶದಲ್ಲಿ ಏನು ಆಗಬೇಕು ಅನ್ನುವ ಚಿಂತನೆ ಅವರಿಗಿದೆ, ಅದಕ್ಕೆ ಯಾವ ರೀತಿ ಹೆಜ್ಜೆಯನ್ನು ಇಡಬೇಕು, ಯಾವ ರೀತಿಯಾಗಿ ದಿನವನ್ನು ಕಳೆಯುವುದರಿಂದ ಜೀವನ ಎನ್ನುವುದು ಉತ್ತಮ ಜೀವನವಾಗಿ ಪರಿವರ್ತಿತವಾಗ್ತದೆ, ಈ ಎಲ್ಲದರ ವಿಚಾರವನ್ನು ಇಟ್ಟು ಒಂದು ವ್ಯಕ್ತಿತ್ವದ ಸಂಪೂರ್ಣ ಬೆಳವಣಿಗೆಗೆ ಏನೇನೆಲ್ಲ ಅವಶ್ಯಕತೆಗಳಿವೆ ಇವೆಲ್ಲವನ್ನು ಪೂರೈಸುವ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ವಿಶೇಷವಾದಂತಹ ತರಬೇತಿಯನ್ನು ಒಂಬ ಐದನೇ ತರಗತಿಯಿಂದ ಪಿ ಯು ಸಿ ಸೆಕೆಂಡ್ವರೆಗೂ ಕೂಡ ಅವರ ಎಲ್ಲ ಮನಸ್ಸಿನ ತೊಳಲಾಟವನ್ನು ದೂರ ಮಾಡಿ ಸರಸ್ವತಿ ಧ್ಯಾನವನ್ನು ಅವರಿಗೆ ಕೂಡ ಅಳವಡಿಸಿ ಅವರಲ್ಲಿರುವ ಜ್ಞಾನಶಕ್ತಿಯ ಸದುಪಯೋಗದ ಬಗ್ಗೆ ವಿದ್ಯಾ ವಿವಾದಾಯ ಧನಂ ಮದಾಯ ಶಕ್ತಿ ಪರೇಶಾಂ ಪರಪೀಡನಾಯ ಖಲಸ್ಯ ಸಾಧೋರ್ವಿಪರೀತಮೇತತ್ ಜ್ಞಾನಾಯ ದಾನಾಯ ಚ ರಕ್ಷಣಾಯ ಎನ್ನುವಂತಹ ಕವಿವಾಕ್ಯವನ್ನು ಗಮನಿಸಿದಾಗ ವಿದ್ಯೆಯು ವಿವಾದಕ್ಕೆ ಒಳಗಾಗದೆ ಅವರ ಜೀವನಕ್ಕೆ ಉಪಯೋಗವಾಗುವ ಮಹಾಜ್ಞಾನದತ್ತ ಹೆಜ್ಜೆ ಇಡುವಂತಹ ಸ್ಥಿತಿಗತಿಗಳಿಗೆ ಯಾವ ರೀತಿ ತರಬೇತಿ ಕೊಟ್ಟರೆ ಅವರಿಗೆಲ್ಲವೂ ಸೂಕ್ತವಾಗಬಲ್ಲದೋ ಆ ನಿಟ್ಟಿನಲ್ಲಿ ಹೆಜ್ಜೆ ನೀಡುವುದು ನಮ್ಮ ಧರ್ಮ ಮತ್ತು ಅದನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಶಿವಮೊಗ್ಗದಲ್ಲಿ ಆಫ್ಲೈನ್ ಅಲ್ಲಿ ಈಗಾಗಲೇ ಅವಕಾಶವನ್ನು ಕಲ್ಪಿಸಿದ್ದೇವೆ. ಇನ್ನು ಕೆಲವರು ಕೇಳ್ಬೋದು, ಏನು ಓದದೇ ಇರೋ ಮಕ್ಕಳು ಮಾತ್ರ ಇದಕ್ಕೆ ಸೇರ್ಬೇಕಾ? ಹಾಗೇನಿಲ್ಲ, ಎಲ್ಲ ರೀತಿಯ ಮಕ್ಕಳು ಇದಕ್ಕೆ ಸೇರ್ಬೇಕು. ಯಾಕೆಂದ್ರೆ ಯಾವತ್ತೂ ಮನೋಬಲ ಮತ್ತು ಆತ್ಮಬಲ ಎನ್ನುವುದರ ವೃದ್ಧಿಯೇ ಇದರ ಮೂಲ ಉದ್ದೇಶ ಕೂಡ ಇದೆ. ಇವತ್ತು ಅವರು ಔಟ್ ಆಫ್ ಔಟ್ ಬರುವಂತಹ ವಿದ್ಯಾರ್ಥಿಗಳಾಗಿದ್ದರೂ ಕೂಡ ಅವರಲ್ಲಿ ಮಾನಸಿಕ ಹಿನ್ನಡೆಗೆ ಯಾವುದೋ ಒಂದು ಬಾರಿ ಒಂದು ಮಾರ್ಕ್ಸ್ ಕಡಿಮೆ ಬಂದರೂ ಸುಸೈಡ್ ಮಾಡಿಕೊಳ್ಳುವ ಮನೋ ಬಲ ಇರ್ಬೋದು, ಮನೋ ದೌರ್ಬಲ್ಯತೆಗಳು ಉಂಟಾಗ್ಬೋದು. ಹಾಗಾಗಿ ವಿದ್ಯಾರ್ಥಿಗಳು ಇಡೀ ಜೀವನದಲ್ಲಿ ಯಾವುದೇ ರೀತಿಯಾದ ಕಷ್ಟ ಬಂದರೂ ಕೂಡ ಅದನ್ನು ಯಾವ ರೀತಿ ಎದುರಿಸಬೇಕಾಗ್ತದೆ, ಅದನ್ನ ಬೇಕಾದಂತಹ ಮನೋಬಲ ಯಾವ ರೀತಿಯಿಂದ ಪಡೆಯಬೇಕಾಗತ್ತೆ, ಯಾವ ರೀತಿಯ ಯೋಚನಾ ರೀತಿಯಿಂದ ಅವರು ಆ ಮನೋಬಲವನ್ನ ತಮ್ಮ ಜೀವನ ಮಾಮನ ಜೀವಮಾನ ಪರ್ಯಂತ ಕೇವಲ ಅಧ್ಯಯನ ಅಲ್ಲದೆ ಜ ಜೀವನದಲ್ಲಿ ಬರುವ ಯಾವುದೇ ರೀತಿಯ ಕಷ್ಟಗಳಿಗೂ ಕೂಡ ಅವರ ಮನಸ್ಥಿತಿಯನ್ನು ಹೇಗಿಟ್ಟುಕೊಳ್ಬೇಕು ಅನ್ನುವಂತಹ ವಿಶೇಷ ತರಬೇತಿ, ಅಧ್ಯಯನವನ್ನು ಹೇಗೆ ಮಾಡಿಕೊಳ್ಳಬೇಕು ಅನ್ನುವ ಅವರ ಸ್ವಂತ ನಿರ್ಧಾರವೇ ಅತಿ ಮುಖ್ಯ ಕೂಡ ಆಗ್ತದೆ. ತಂದೆ ತಾಯಿ ಹೇಳಿದರು ಎನ್ನುವಂತಹ ಅಧ್ಯಯನ ಮಾಡುವ ವ್ಯವಸ್ಥೆಗೂ, ಶಿಕ್ಷಕರು ಬೈತಾರೆ, ಹೊಡಿತಾರೆ, ಹೊರಗಾಕ್ತಾರೆ, ಶಿಕ್ಷೆಯನ್ನು ಕೊಡ್ತಾರೆ ಅಂತ ಹೋಮ್ವರ್ಕ್ ಮಾಡುವ ರೀತಿಗೂ, ವೈಯಕ್ತಿಕವಾಗಿ ಇವರೇ ಸ್ವಂತ ನಾವು ತಿಳಿದುಕೊಂಡು ಮಾಡಬೇಕೆನ್ನುವ ಚಿಂತನೆ ಅವರಲ್ಲಿ ಮೂಡಿಸುವ ವ್ಯವಸ್ಥೆಗೂ ವ್ಯತ್ಯಾಸ ಇದೆ. ಶಾಲೆಯಲ್ಲಿ ಹೊರಗೆ ಹಾಕಿದ ತಕ್ಷಣ ಟ್ಯೂಷನ್ ಟೀಚರ್ ಬೈದಾಕ್ಷಣವೇ ಅವರು ಓದುತ್ತಾರೆ, ಮಾರ್ಕ್ಸ್ ಬರ್ತದೆ ಎನ್ನುವಂತಹ ಚಿಂತನೆ ಇದ್ರೆ ಆ ಮಾರ್ಕ್ಸ್ಗಳು ಸಂಪೂರ್ಣವಾಗಿ ವ್ಯರ್ಥವಾಗಿ ಹೋಗ್ತವೆ. ಅವು ಕೂಡ ಅವರ ತಲೆಯಲ್ಲಿ ನಿಲ್ಲುವಂತಹ ವಿಷಯಗಳಲ್ಲ.
ಯಾವಾಗ ತಾನೇ ಸ್ವತಃ ಮಾಡಬೇಕೆನ್ನುವ ಪರಿಕಲ್ಪನೆಯೊಂದಿಗೆ ಆ ಮಗು ಒಂದು ವಿದ್ಯೆಯನ್ನ ಅಧ್ಯಯನಕ್ಕೆ ಇಳಿತು ಅಂತ ಆದ್ರೆ ಜೀವಮಾನ ಪರ್ಯಂತವಾಗಿ ಯಾವ ಶಿಕ್ಷೆಯೂ ಇಲ್ಲದೆ ಆ ಮಗು ಅತ್ಯಂತ ಸ್ವತಂತ್ರ ಜೀವಿಯಾಗಿ ಸ್ವತಂತ್ರವಾಗಿ ತನ್ನ ಜ್ಞಾನಾರ್ಜನೆಯನ್ನು ಮಾಡುವತ್ತ ಹೆಜ್ಜೆಯನ್ನಿಟ್ಟರೆ ಅದು ಆ ಮಗುವಿನ ವೈಯಕ್ತಿಕವಾದ ಅಭಿವೃದ್ಧಿ ಅಲ್ಲದೆ ಸಮಾಜದ ಅಭಿವೃದ್ಧಿಯು ಕೂಡ ಹೌದು. ಹಾಗಾಗಿ ಉತ್ತಮ ಸ್ವಸ್ಥ ಸಮಾಜದ ನಿರ್ಮಾಣಕ್ಕಾಗಿ ಮಕ್ಕಳ ಶಿಕ್ಷಣ ಮತ್ತು ತಂದೆ ತಾಯಿಯರ ಜೊತೆಗಿನ ಸಂಬಂಧ ಇದು ಅತಿ ಮುಖ್ಯವಾಗಿ ಇವತ್ತಿನ ಕಾಲದಲ್ಲಿ ಬೇಕು. ಹಾಗಾಗಿ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ತಾಯಿ ತಂದೆಗೆ ಗೌರವ ಕೊಡುವ ರೀತಿ ನೀತಿಗಳು ಕೂಡ ಬದಲಾಗ್ತಾ ಇರುವುದನ್ನು ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ. ಹಾಗಾಗಿ ಇವೆಲ್ಲವೂ ಕೂಡ ಒಂದೇ ರೀತಿಯಲ್ಲಿ ಸರಿ ಮಾಡ್ಲಿಕ್ಕೆ ಆಗ್ತದೆ ಸಮಾಜವನ್ನು ಅನ್ನುವ ಉದ್ದೇಶ ಅಲ್ಲ. ಯಾರ್ಯಾರ ಮಕ್ಕಳು ಅತ್ಯುತ್ತಮವಾದ ಸಂಸ್ಕಾರದ ಜೊತೆಗೆ ಅತ್ಯುತ್ತಮವಾದ ಅಧ್ಯಯನ ಮಾಡಲಿಕ್ಕೆ ಯೋಗವನ್ನು ಪಡೆದಿದ್ದಾರೋ ಅವರು ಖಂಡಿತವಾಗಿಯೂ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನಕ್ಕೆ ಬಂದು ಸೇರ್ತಾರೆ ಅನ್ನೋದರಲ್ಲಿ ಸಂದೇಹ ಇಲ್ಲ. ಅದಕ್ಕಾಗಿ ನಾವು ಲಿಮಿಟೆಡ್ ಸೀಟನ್ನು ಇಟ್ಕೊಂಡಿದ್ದೀವಿ ಸ್ಥಳ ಇತ್ಯಾದಿಗಳಿಗಾಗಿ. ಹಾಗಾಗಿ ಆದಷ್ಟು ಪೋಷಕರು ಈ ವಿಡಿಯೋವನ್ನು ನೋಡಿ ಆದರೂ ಶಿವಮೊಗ್ಗದಲ್ಲಿ ಆ ಸ್ಥಳವನ್ನು ನಿಮಗೆ ನಿರ್ದೇಶನ ಮಾಡ್ತೇವೆ. ನೀವು ಮಕ್ಕಳಿಗಾಗಿ ಅಭಿಯಾನ ಅಂತ ಒಂದು ವಾಟ್ಸಪ್ ಅನ್ನು ಈ ನಂಬರಿಗೆ ಮಾಡಿದ್ರೆ ನಿಮಗೆ ವಿಶೇಷವಾದ ಎಲ್ಲ ಮಾಹಿತಿಯನ್ನು ಕೊಡ್ತೇವೆ. ಶ್ರೀ ಸಂಸ್ಕಾರ ವಾಹಿನಿ ಶಿವಮೊಗ್ಗ ಟ್ರಸ್ಟ್ ವತಿಯಿಂದ ಆರು ತಿಂಗಳ ಮೊದಲ ಹಂತದ ಕೋರ್ಸಿಗೆ ಆ ಒಂದು ಪೀರಿಯಡ್ ಟೈಮ್ ಏನಿದೆ ಆರು ತಿಂಗಳು, ಇದಕ್ಕೆ ಒಂದು ಸರ್ಟಿಫಿಕೇಟ್ ಅನ್ನು ಕೂಡ ಕೊಡ್ತೇವೆ. ಅಷ್ಟೊತ್ತಿಗೆ ನಿಮ್ಮ ಮಗು ಒಂದು ಹಂತದ ಆ ತನ್ನ ಸ್ವ ಜವಾಬ್ದಾರಿಯನ್ನು ಪಡೆಯುವಲ್ಲಿ ಯಶಸ್ವಿ ಆಗಿರ್ತದೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಹಾಗಾಗಿ ಈ ರೀತಿಯಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮಕ್ಕಳಿಗೆ ಸಂಪೂರ್ಣವಾಗಿ ಅವರ ಜ್ಞಾನಾರ್ಜನೆ, ಸಂಸ್ಕಾರ ಇತ್ಯಾದಿಗಳ ಒಂದು ಆಧಾರವನ್ನು ಇಟ್ಟುಕೊಂಡು ಅನೇಕ ವಿಚಾರಗಳನ್ನ ನಾವು ಇಲ್ಲಿ ತರಬೇತಿ ನೀಡ್ತಾ ಬರ್ತೇವೆ. ಪ್ರತಿ ಭಾನುವಾರ ನಾಲ್ಕೂವರೆಯಿಂದ ಆರೂವರೆವರೆಗೆ ಸಂಜೆ ಈ ಒಂದು ಪರಿವರ್ತನಾ ಅಭಿಯಾನವನ್ನ ಮಾಡ್ತೇವೆ. ಸ್ಥಳ ನಿರ್ದೇಶನ ಇತ್ಯಾದಿಗಳನ್ನ, ಇದರ ಬಗ್ಗೆ ಹೆಚ್ಚಿನ ವಿವರಗಳನ್ನ ನಮಗೆ ನೀವು ವಾಟ್ಸಪ್ ಕಳಿಸೋದ್ರಿಂದ ನಾವು ಅಲ್ಲಿಗೆ ನಿಮಗೆ ಮಾಹಿತಿಯನ್ನು ನೀಡ್ತೇವೆ. ಹಾಗಾಗಿ ಆತ್ಮೀಯ ಪೋಷಕರೇ, ನಿಮ್ಮ ಮಕ್ಕಳ ಜೀವನದ ಅತ್ಯಂತ ಯಶಸ್ಸಿನ ಮೊದಲ ಭದ್ರ ಹೆಜ್ಜೆಗಾಗಿ ಸಂಕಲ್ಪ ಪರಿವರ್ತನಾ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನಕ್ಕೆ ನಿಮ್ಮ ಮಕ್ಕಳನ್ನ ಖಂಡಿತವಾಗಿ ಸೇರಿಸಿ, ಆ ಮೂಲಕ ನಿಮ್ಮ ಮಕ್ಕಳ ಉತ್ತಮ ಜೀವನದ ಬುನಾದಿಗೆ ನೀವು ಕಾರಣರಾಗಿರಿ ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಧನ್ಯವಾದ.